ನೆಲಮಂಗಲದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಆಮ್ ಆದ್ಮಿ ಪಕ್ಷದಿಂದ ಬೆಂಬಲ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ವಿವಿಎಸ್ ಹೋಟೆಲ್ ಸಭಾಂಗಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಆಮ್ ಆದ್ಮಿ ಪಕ್ಷದ ಮುಖಂಡರು ಕಾಂಗ್ರೆಸ್ಗೆ ಬೆಂಬಲ ಘೋಷಿಸಿದ್ದಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಆಮ್ ಆದ್ಮಿ ಪಕ್ಷದ ಜಿಲ್ಲಾ ಉಸ್ತುವಾರಿ ಶಿವಪ್ಪ, ಬಿಜೆಪಿ ನೇತೃತ್ವ ಕೇಂದ್ರ ಸರ್ಕಾರ ಹಿಟ್ಲರ್ ವರ್ತನೆ ತೋರುತ್ತಿದ್ದು, ಮತ್ತೆ ಅಧಿಕಾರಕ್ಕೆ ಬಂದರೆ ಜನರು ಜೀವನ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಬಿಜೆಪಿ ಅಭ್ಯರ್ಥಿಯನ್ನ ಸೋಲಿಸಿ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯ ಅವರಿಗೆ ಮತ ನೀಡಿ ಎಂದು ತಿಳಿಸಿದರು. ದೇಶದ ಉಳಿವಿಗಾಗಿ ಇಂಡಿಯಾ ಮೈತ್ರಿಕೂಟದಲ್ಲಿ ನಾವು ಭಾಗಿಯಾಗಿದ್ದು, ಅದರಂತೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯ ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲ ನೀಡಿ ಮತದಾನ ಮಾಡಲು ನಮ್ಮ ಕಾರ್ಯಕರ್ತರು, ಮತದಾರರು, ಮುಖಂಡರಿಗೆ ಮನವಿ ಮಾಡಲಾಗಿದೆ. ದೇಶದಲ್ಲಿ ಬಿಜೆಪಿ ವಿರುದ್ಧ ಜನರು ಮಾತನಾಡಲು ಭಯ ಬೀಳುವಂತಹ ವಾತಾವರಣವನ್ನ ಮೋದಿ, ಅಮಿತ್ ಶಾ ಸೃಷ್ಟಿಸಿದ್ದಾರೆ. ಒಬ್ಬ ವ್ಯಕ್ತಿ ಒಂದು ಹೇಳಿಕೆ ನೀಡಿದ್ದಾನೆ ಎಂಬ ಕಾರಣಕ್ಕೆ ಹಾಲಿ ಮುಖ್ಯಮಂತ್ರಿಗಳನ್ನ ಇಡಿ ಬಿಟ್ಟು ಚುನಾವಣೆ ಸಮಯದಲ್ಲಿ ಬಂಧನ ಮಾಡಿಸಿ ಜೈಲಿಗಟ್ಟಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಾನು ಈ ಇಂಗ್ಲಿಷ್ ಮೆಡಿಸನ್ಗೆ ಚಾಲೆಂಜ್ ಮಾಡ್ತೀನಿ, ನಂದೆಲ್ಲಾನು ವಾಸಿ ಆಗ್ಬಿಡುತ್ತೆ ಅಂತ ಹೇಳಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಅಡ್ವರ್ಟೈಸ್ಮೆಂಟ್ ತೆಗೀರಿ ಅಂತ ಆದೇಶ ಮಾಡಿದ್ರು court, U P government Yogi Adityanath ಅವರು ಅವ್ರಿಗೆ ರಕ್ಷಣೆಗೆ ನಿಲ್ತಾರೆ. ಆ ಥರ ಅಡ್ವರ್ಟೈಸ್ಮೆಂಟ್ನ ಟೇಕ್ ಡೌನ್ ಮಾಡಲ್ಲ. ಸುಪ್ರೀಂ ಕೋರ್ಟಲ್ಲಿ ಕಂಟೆಂಪ್ಟ್ ಹಾಕಿದ್ರು ಬಾಬಾ ರಾಮದೇವ್ ಪರವಾಗಿ ಕೇಂದ್ರ ಸರ್ಕಾರ ನಿಂತ್ಕೊಳ್ಳುತ್ತೆ. ಅವ್ರನ್ನ ಕೋರ್ಟ್ನೇನೆ ಒಂದು ಹಂತಕ್ಕೆ ಇಕ್ಕಟ್ಟಿಗೆ ಸಿಕ್ಸೋ ರೀತಿಲಿ ಮಾಡ್ತಾರೆ. ಹೀಗೆ ಇವ್ರು ಏನಾಗಿದ್ದಾರೆ, ಬಿ ಜೆ ಪಿಯವರು ಒಂದೊಂದು ಮುಖವಾಡ ಧರಿಸಿರೋರ್ನ ಒಂದೊಂದು ರಾಜ್ಯದಲ್ಲಿ, ದೇಶದಲ್ಲಿ ತುಂಬಾ ಜನನ ಹುಟ್ಟಾಕಿ ಅವರು ಸಮಾಜ ಸಮಾಜ ಸುಧಾರಕರು ಅಂತ ಹೇಳಿ ಅವ್ರ ಮೂಲಕ ಬಿ ಜೆ ಪಿಗೆ ಓಟ್ ಕೇಳ್ತಾರೆ. ಈ ಎಲ್ಲಾ ನಾಟಕಗಳನ್ನ ಹತ್ತು ವರ್ಷದಿಂದ ದೇಶದಲ್ಲಿ ಜನ ನೋಡಿದ್ದಾರೆ. ನಾನು ಒಂದು ಕ್ವಶನ್ ಮಾಡಕ್ಕೆ ಪ್ರಯತ್ನ ಬೀಳ್ತೀನಿ. ಮೂರು ಸಲಿ ನೀವು ಆಲ್ರೆಡಿ ಹತ್ತು ವರ್ಷ ದೆಹಲಿಯಲ್ಲಿ ಮೋದಿ ಅಂತ ಚಾಣಕ್ಯ, ಅವ್ರ ಪ್ರಕಾರ ಅವರೇ ಸೆಲ್ಫ್ ಡಿಕ್ಲೇರ್ಡ್, ಇದು ಯಾರು ಕೊಟ್ಟಿದ್ದಲ್ಲ ಬಿರುದುಗಳು, ಬಿಜೆಪಿಯವರು ಕೊಟ್ಟಿರೋ ಬಿರುದುಗಳು ಅವ್ರವರೇ ಕೊಟ್ಕೊಂಡಿರೋ ಅಂಥದ್ದು. ಇಂಥ ಪ್ರಧಾನಿ, ಇಂಥ ಹೋಮ್ ಮಿನಿಸ್ಟ್ರು ಯಾರು ಇರಲಿಲ್ಲ ದೇಶದಲ್ಲಿ. ಇಲ್ದಿರಿ ಇಷ್ಟೊತ್ತಿಗೆ ದೇಶನೇ ಮುಳುಗೋಗ್ಬಿಡ್ತಿತ್ತು, ದೇಶನೇ ಬೇರೆ ದೇಶದವ್ರು ಆಕ್ರಮಿಸ್ಕೊಬಿಡ್ತಿದ್ರು ಅಂತ ಹೇಳಿ ಏನ್ ಪ್ರಚಾರ ತಗೋತೀರಲ್ಲ, ನಿಮ್ಗೊಂದು ದೆಹಲಿನ ಗೆಲ್ಲಕ್ಕಾಗ್ಲಿಲ್ಲ, ಒಬ್ಬ ಅರವಿಂದ ಕೇಜ್ರಿವಾಲ್ನ ಗೆಲ್ಲಕ್ಕಾಗ್ಲಿಲ್ಲ ಅನ್ನೋದಾದ್ರೆ, ಅಂದ್ರೆ ಒಂದು ರಾಜಧಾನಿಯಲ್ಲಿ ಜನ ನಿಮ್ಮನ್ನ ಮೂರ್ ಸಲಿ ಸೋಲಿಸ್ತಾರೆ ಅನ್ನೋದಾದ್ರೆ ನಿಮ್ಮ ಆಡಳಿತಕ್ಕೆ ಏನ್ ಬೆಲೆ ಇದೆ? ನೀವು ಅವ್ರನ್ನ ಗೆಲ್ಲಕ್ಕಾಗದೇ ಇಲ್ಲ ಅಂತ ಡಿಸೈಡ್ ಮಾಡಿ ಅವ್ರನ್ನ ಜೈಲಿಗೆ ಕಳಿಸ್ತೀವಿ. ಜೈಲಿಗೆ ಕಳಿಸ್ಬೇಕಾದ್ರೆ ಏನಾದ್ರೂ ಹಗರಣ ಆಗಿದ್ಯಾ ಅಂತ ನಾನು ವಕೀಲ್ನಾಗಿ ಹೇಳ್ತೀನಿ. ಒಂದು ದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿಗೆ ಕಾನೂನು ಮಾಡಕ್ಕೆ ಎಲ್ಲ ಅಧಿಕಾರ ಇದೆ. ಈಗ
ಮಾತ್ರ ಕಾರ್ಪೊರೇಟ್ ಅವ್ರು ಮಾತ್ರ ಭದ್ರತೆಯಲ್ಲಿದ್ದಾರೆ. ಬ್ರಾಹ್ಮಣ ರಾಜಾಗಿ ಅಭದ್ರತೆಯಲ್ಲಿದ್ದಾರೆ, ಲಿಂಗಾಯತ್ ರಾಜಾಗಿ ಅಭದ್ರತೆಯಲ್ಲಿದ್ದಾರೆ, ಎಲ್ಲರೂ ಅಭದ್ರತೆಯಲ್ಲೇ ಬದುಕ್ತಾ ಇದ್ದಾರೆ. ಹಾಗಾಗಿ ನಾವು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಮತ್ತೊಂದು ಸ್ವತಂತ್ರ ಹೋರಾಟಕ್ಕೆ ಅಣಿಯಾಗುವಕ್ಕಿಂತ ಮುಂಚೆ ಈ ದೇಶಕ್ಕೆ ಸ್ವತಂತ್ರ ತಗೊಳ್ಳೋಕೆ ಬ್ರಿಟಿಷರು, ನೀವು ನೋಡಿದ್ರಿ, ವ್ಯಾಪಾರಕ್ಕಂತೇಳಿ ಬಂದವರು ಇಡೀ ಇನ್ನೂರು ವರ್ಷಗಳ ಕಾಲ ನಮ್ಮನ್ನೆಲ್ಲ ಗುರಾ ಗುಲಾಮರಾಗಿ ಮಾಡಿಕೊಂಡು ನಮ್ಮನ್ನು ಶೋಷಣೆ ಮಾಡಿದ್ದಾರೆ. ಈಗ ಅದೇ ಥರ ಗುಜರಾತ್ ಅವರು ಆ ರೀತಿ ಹೆಸರು ಹೇಳೋದು ಬೇಡ ನಾವು. ಇವತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ರೆ ಕೆಂಪು ವಸ್ತ್ರವನ್ನು ಹಾಸಿ, ರೆಡ್ ಕಾರ್ಪೊರೇಟ್ ಹಾಸಿ ಅವ್ರನ್ನೆಲ್ಲ ಕರ್ಕೊಂಡು ಕರ್ಕೊಂಡು ಮುಂದೊಂದು ದಿನ ನಾವು ನೀವೆಲ್ಲರೂ ಕೂಡ ಇದೇನಾದ್ರು ಇದೇ ಒಂದು ರೀತಿ ಮುಂದುವರೆದ್ರೆ, ನಾವೇನಾದ್ರು ಈಗ ಮೈ ಮರ್ತರೆ ನಮ್ಮ ಮಕ್ಕಳ ಕಾಲಕ್ಕೆ, ನಮ್ಮ ಮೊಮ್ಮಕ್ಕಳ ಕಾಲಕ್ಕೆ ತುಂಬ ಕಷ್ಟದ ದಿನಗಳು ಬರ್ತವೆ. ನಾವು ಗುಲಾಮರಾಗೋ ಪರಿಸ್ಥಿತಿ ಖಂಡಿತ ಬರ್ತದೆ. ಹಾಗಾಗಿ ಅಂಥದಕ್ಕೆ ಅವಕಾಶ ಕೊಡೋದು ಬೇಡ, ಇನ್ನೊಂದು ಸ್ವತಂತ್ರ ಸಂಗ್ರಾಮ ಆಗೋದು ಬೇಡ. ಇವತ್ತು ನಮ್ಮ ಕೈಯಲ್ಲಿ ಮತದಾನ ಅನ್ನುವಂಥ ಹಕ್ಕಿದೆ. ನಾವೆಲ್ಲರೂ ಕೂಡ ಇಂಡಿಯಾ ಮೈತ್ರಿ ಕೂಟ, ಇಂಡಿಯಾ ಅಲಯನ್ಸ್ ಯಾರ್ಯಾರು ಅಭ್ಯರ್ಥಿಗಳು ಅವು ಎಲ್ರಿಗೂ ಕೂಡ ಎಲ್ಲೇ ಇರಲಿ, ಇಡೀ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಈ ಬಾರಿ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೇನೆ ಬೆಂಬಲ ಕೊಟ್ಟು ನಾವ್ಯಾರು ಅಭ್ಯರ್ಥಿಗಳಾಗಿಲ್ಲ. ಕಾರಣ ಏನಂತಂದ್ರೆ ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ಆ ದೃಷ್ಟಿಯಿಂದ. ಹಾಗಾಗಿ ಈ ಸಾರಿ ಕರ್ನಾಟಕದಲ್ಲೂ ಒಳ್ಳೆ ವಾತಾವರಣ ಇದೆ. ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಕೆ ಎಚ್ ಮುನಿಯಪ್ಪ ಸಾಹೇಬರು ಮತ್ತು ಎಲ್ಲರೂ ಕೂಡ.